Hi, welcome back to my YouTube channel Ranju arun vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಆ್ಯಂಡ್ ಇವತ್ತು ಏನಪ್ಪ ಅಂದರೆ ಫ್ರಿಜ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಕ್ಲೀನ್ ಮಾಡೋಣ. ಸಾರಿ ಸಾರಿ ನೀವಲ್ಲ, ನಾನು ಕ್ಲೀನ್ ಮಾಡ್ತೀನಿ, ನೀವು ನೋಡ್ಕೊಂಡು ಎಂಜಾಯ್ ಮಾಡಿ.
ನೋಡಿ ಬಿಫೋರ್ ಯಾವ ಥರ ಇದೆ ಅಂತ, ಎಷ್ಟು ಮೆಸ್ಸಿ ಮೆಸ್ಸಿಯಾಗಿದೆ, ಮೆಸ್ಸಿ ಮೆಸ್ಸಿ ಕಾಣಿಸ್ತಾ ಇದೆ, ಬೈಕೋಬೇಡಿ ಯಾರೂ. ಏನಿಲ್ಲ ಅಂದರೂ ಒನ್ ಮಂತ್ ಆಗಿತ್ತು ನಾನು ಫ್ರಿಜ್ ಕ್ಲೀನ್ ಮಾಡಿ. ಇವತ್ತು ಎಲ್ಲ ಕ್ಲೀನ್ ಮಾಡೋಣ ಅಂತ ಇಟ್ಟಿದ್ದೀನಿ. ನನ್ನ ಮಗ ಇಲ್ಲ, ನನ್ನ ಮಗ ನಮ್ಮ ಅಕ್ಕ ಅವ್ರ ಊರಿಗೆ ಹೋಗಿದ್ದಾನೆ. ಅವನಿದ್ರೆ ನನಗೆ ಸ್ವಲ್ಪ ಕೆಲಸ ಜಾಸ್ತಿ, ಅವ್ನು ತುಂಬಾ ತರಲೆ, ಅವ್ನು ನೋಡ್ಕೊಳೋದ್ರಲ್ಲೇ ಟೈಮ್ ಹೋಗುತ್ತೆ. ಇದೆಲ್ಲ ಮಾಡೋಕ್ಕೆ ಟೈಮೇ ಸಿಗೋಲ್ಲ. ಅವನು ನಿದ್ದೆ ಮಾಡೋವಾಗ, ಏನಾದರೂ ಮಾಡೋವಾಗ, ಆಟ ಆಡಬೇಕಾದ್ರೆ ಆ ಟೈಮಲ್ಲಿ ಕ್ಲೀನ್ ಮಾಡ್ಕೋತಾ ಇದ್ದೆ ನಾನು. ಇವತ್ತು ನಮ್ಮ ಅಕ್ಕ ಅವನ್ನ ಊರಿಗೆ ಕರ್ಕೊಂಡೋದ್ರು, ಆದ್ದರಿಂದ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿ ನನ್ನ ಮಗಳೂ ತುಂಬ ತರಲೆ, ಅವಳು ಬಂದು ಮಮ್ಮಿ ಅದು ಮಮ್ಮಿ ಇದು ನಾನು ಮಾಡ್ಕೊಡ್ತೀನಿ ಅಂತೆಲ್ಲ ಬಂದು ಬಂದು ಏ ಇದು ಮಾಡ್ತಾಯಿದ್ಲು. ನಾನು ಅವಳನ್ನ ಕರ್ಕೊಂಡೋಗಿ ನಮ್ಮ ಅತ್ತೆ ಹತ್ರ ಬಿಟ್ಟು ಬಂದೆ. ಆ್ಯಂಡ್ ಅದರಲ್ಲಿ ಇದ್ದಿದ್ದೆಲ್ಲ ತೆಗ್ದು ಹೊರಗಡೆ ಹಾಕಿ ಅದನ್ನು ಕ್ಲೀನಾಗಿ ಒಂದು ಬಟ್ಟೆ ತಗೊಂಡು ಕ್ಲೀನಾಗಿ ಒರೆಸ್ಕೋಬೇಕು. ಒಂದು ಬಟ್ಟೆ ತಗೊಂಡು ಫಸ್ಟು ಒಂದು ತ್ಯಾವ ಬಟ್ಟೆ ತಗೊಂಡು ಕ್ಲೀನಾಗಿ ಒರೆಸ್ಕೋಬೇಕು. ಆಮೇಲೆ ಒಂದು ಒಣ ಬಟ್ಟೆ ತಗೊಂಡು ಕ್ಲೀನಾಗಿ ಇನ್ನೊಂದು ಸಲ ಒರೆಸ್ಕೊಂಡ್ರೆ ನೋಡೋಕ್ಕೆ ನೀಟಾಗಿರುತ್ತೆ, ನೀಟಾಗಿರುತ್ತೆ, ನೀಟಾಗಿ ಕಾಣುತ್ತೆ. ಆ್ಯಂಡ್ ನೋಡಿ, ನಾನೆಲ್ಲ ಫಸ್ಟು ತ್ಯಾವ ಬಟ್ಟೆ ತಗೊಂಡೆಲ್ಲ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಯಾವ ಥರ ಗೊತ್ತಾ, ಒಂದೊಂದು ಸಲ ಫ್ರಿಜ್ಜಲ್ಲಿ ಇಡೋಕ್ಕೆ ಜಾಗನೇ ಇರಲ್ಲ, ಅಷ್ಟು ತರಕಾರಿ, ಅಷ್ಟು ವೆಜಿಟೇಬಲ್ಸು ಅದು ಇದು ತುಂಬಿಸಿಟ್ಟಿರ್ತೀನಿ. ಆ್ಯಂಡ್ ಇನ್ನೊಂದೊಂದು ಸಲ ಅದರಲ್ಲಿ ನೋಡೋದು ಕೂಡ ಸಹ ಏನೂ ಇರಲ್ಲ, ಫುಲ್ಲು ಖಾಲಿ ಖಾಲಿ ಇರುತ್ತೆ. ನಿಮ್ಮನೇಲೂ ಅದೇ ಥರನಾ? ಒಂದೊಂದು ಸಲ ಒಂದೊಂದು ಥರ ಇರುತ್ತೆ ನಮ್ಮ ಮನೇಲಿ. ನೋಡಿ, ಫೈನಲಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಆ್ಯಂಡ್ ಆ ಮ್ಯಾಟೆಲ್ಲ ನಾನು ಮೀಶೋನಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ದು. ನಿಮಗೂ ಬೇಕಾದರೆ ಬುಕ್ ಮಾಡಿ ತರಿಸ್ಕೊಳ್ಳಿ, ಯಾಕಂದರೆ ಅದು ಗ್ಲಾಸ್ ಇರುತ್ತಲ್ಲ, ಗ್ಲಾಸ್ ಏನೂ ಆಗಲ್ಲ. ಮ್ಯಾಟ್ ಹಾಕೋದ್ರಿಂದ ಗ್ಲಾಸ್ ಕ್ಲೀನಾಗಿರುತ್ತೆ. ಆ್ಯಂಡ್ ಮ್ಯಾಟ್ ಯಾವಾಗಲಾದರೂ ಕ್ಲೀನಾಗಿ ತೊಳ್ಕೊಬೋದು. ಆ್ಯಂಡ್ ನಮ್ಮ ಅಕ್ಕ ಸ್ವಲ್ಪ ತರಕಾರಿ ಮತ್ತು ಮೆಣಸಿನ್ಕಾಯಿ ಎಲ್ಲ ತಂದುಕೊಟ್ಟಿದ್ರು. ನಾನು ಅದನ್ನೆಲ್ಲ ಬಿಡಿಸ್ಕೊಂಡು ಒಂದು ಕಂಟೈನರ್ಗೆ ಹಾಕ್ಕೊಳ್ಳೋಣ ಅಂತ ಎಲ್ಲ ಬಿಡಿಸ್ಕೊಂಡು ಬ ನೋಡಿ ಬಾಕ್ಸಲ್ಲಿ ಹಾಕ್ಕೊತಾ ಇದ್ದೀನಿ. ಆ ಥರ ಎಲ್ಲ ತೋಟ ಎಲ್ಲ ಮುರಿದು ಬಾಕ್ಸಲ್ಲಿ ಹಾಕ್ಕೊಂಡ್ರೆ ತುಂಬ ದಿನ ಇರುತ್ತೆ. ಹಾಗಾಗಿ ಇಟ್ಟರೆ ಅದು ಬೇಗ ಕೊಳ್ಕೊಂಬಿಡುತ್ತೆ. ಅದರಿಂದ ನಾನೆಲ್ಲ ತೋಟ ಎಲ್ಲ ಮುರ್ಕೊಂಡು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ, ಫೈನಲಿ ನಾನು ಏನೇನು ವೆಜಿಟೇಬಲ್ಸ್ ಇತ್ತೋ ಅದನ್ನೆಲ್ಲನೂ ಒಂದು ಕವರಲ್ಲಿ ಹಾಕ್ಕೊಂಡು ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಬರೀ ಹಂಗಂಗೇನೂ ಇಡಬಾರ್ದು, ಯಾಕಂದರೆ ಬೇಗ ಹಾಳಾಗುತ್ತೆ ತರಕಾರಿ ಎಲ್ಲನೂ. ಒಂದು ಕವರಲ್ಲಿ ಹಾಕಿ ಕಟ್ಟಿ ಇಟ್ಟರೆ ಎಷ್ಟು ದಿನ ಬೇಕಾದರೂ ಇರುತ್ತೆ. ನೋಡಿ, ಎಲ್ಲನೂ ಕ್ಲೀನಾಗಿ ಜೋಡಿಸ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಇವತ್ತಂತೂ ಫ್ರಿಜ್ಜಲ್ಲಿ ಇಡೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ವೆಜಿಟೇಬಲ್ಸು ಅದು ಇದು ತುಂಬೋಗಿತ್ತು. ಆ್ಯಂಡ್ ಇನ್ನೊಂದು ಸಲ ಇನ್ನೊಂದು ವೀಕ್ ಹೋಯ್ತಂದರೆ ಫ್ರಿಜ್ ಫುಲ್ಲು ಖಾಲಿ ಖಾಲಿ ಇರುತ್ತೆ. ನಮ್ಮನೇಲಿ ಯಾವಾಗಲೂ ಅದೇ ಥರನೇ.
ನೋಡಿ, ಫೈನಲಿ ಕ್ಲೀನ್ ಮಾಡಿದೆ ಎಲ್ಲ. ಏನಿಲ್ಲ, ಇದರಲ್ಲಿ ಎರಡು ಮೊಟ್ಟೆ ಇಟ್ಟಿದ್ದೀನಿ. ಇದ್ರಲ್ಲಿ ಸ್ಪ್ರೈಟ್ ಇದ್ದರೆ ಇದರಲ್ಲಿ
ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದೆ. ಆ್ಯಂಡ್ ಇದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಸುಳ್ ಸುಳ್ಕೊಂಡು ಇಟ್ಕೊಂಡಿದ್ದೀನಿ. ಕೆಳಗಡೆ ಅದು ಕಾರ್ನ್ಫ್ಲೋರ್ ಕಬಾಬ್ ಯೂಸ್ ಮಾಡ್ತೀನಿ ನಾನು. ಆ್ಯಂಡ್ ಇದರಲ್ಲಿ ಸ್ವಲ್ಪ ಕಾಳು ಬಿಡಿಸಿಟ್ಟಿದ್ದಾರೆ ನಮ್ಮತ್ತೆ. ಇದರಲ್ಲಿ ಹಾಲು ಇಟ್ಟಿದ್ದೀನಿ. ಆ್ಯಂಡ್ ಇದರಲ್ಲಿ ಪುದೀನ ಇಟ್ಟಿದ್ದೀನಿ. ಇದರಲ್ಲಿ ಕರ್ಬೇವಿನ ಸೊಪ್ಪು ಆ್ಯಂಡ್ ಇದು ಹಸಿಮೆಣಸಿನ್ಕಾಯಿ ಎಲ್ಲ ಈ ಥರ ಎಲ್ಲ ಬಿಡಿಸ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದರಲ್ಲೆಲ್ಲ ಫುಲ್ ವೆಜಿಟೇಬಲ್ಸ್ ಇದೆ. ಇದು ಡ್ರಮ್ ಸ್ಟಿಕ್ ನುಗ್ಗೆಕಾಯಿ, ಇದು ಫೋ ರೋಸು. ಕೆಳಗಡೆ ಟೊಮೆಟೊ ಮತ್ತು ಸ್ವಲ್ಪ ಸೌತೆಕಾಯಿ ಇತ್ತು, ಅದನ್ನು ಹಾಕಿ ಸ್ವಲ್ಪ ಶುಂಠಿನೂ ಅದರಲ್ಲೇ ಹಾಕ್ಕೊಂಡಿದ್ದೀನಿ ನೋಡಿ. ಎಲ್ಲ ಕ್ಲೀನ್ ಮಾಡಿಕೊಂಡು ಈ ಥರ ಇಟ್ಕೊಂಡಿದ್ದೀನಿ. ಇದು ಕೆಳಗಡೆ ಸ್ಟೆಪ್ಪು ಆಯ್ತಿದು. ಇನ್ನು ಕೆಳಗಡೆ ಸ್ಟೆಪ್ ಮುಗೀತು. ಇನ್ನು ಇದೆಲ್ಲ ಒರೆಸ್ಕೋಬೇಕು ಕ್ಲೀನಾಗಿ ಬಟ್ಟೆ ತೊಗೊಂಡು. ನನ್ನ ಮಕ್ಕಳೆಲ್ಲ ಕೈಯಲ್ಲಿ ಮುಟ್ಟಿ ಮುಟ್ಟಿ ಎಲ್ಲ ಇದು ಮಾಡಾಕಿದ್ದಾರೆ. ಇದು ಫುಲ್ಲು ಕ್ಲೀನ್ ಮಾಡ್ಕೋಬೇಕು ಇವಾಗ. ಇದೆಲ್ಲ ಸ್ಪೈಸಸ್ಸು, ಇದೆಲ್ಲ ಕಾಳುಗಳು, ಅದು ಇದು ನೋಡಿ. ಇದು ಈ ಥರ ಇದೆ. ನಾನು ಯಾವ ಥರ ಕ್ಲೀನ್ ಮಾಡ್ತೀನಿ ಅಂತ ನೋಡಿ. ಇದು ಬಿಫೋರು, ಆಫ್ಟರ್ ಯಾವ ಥರ ಕ್ಲೀನ್ ಮಾಡ್ತೀನಿ, ಯಾವ ಥರ ಕಾಣುತ್ತೆ ಅಂತ ನೋಡಿ ನನಗೆ ಕಮೆಂಟ್ ಮಾಡಿ. ಇದೆಲ್ಲ ಫುಲ್ ಚೇಂಜ್ ಮಾಡಬೇಕು, ಬಾಕ್ಸಸ್ ಎಲ್ಲ ಚೇಂಜ್ ಮಾಡಬೇಕು, ಬೇರೆ ಕಂಟೈನರ್ಗಳಿಗೆ ಹಾಕಬೇಕು. ನೋಡಿ ಈ ಥರ ಇದೆ. ಇದು ಬಿಫೋರ್, ಇದು ನೆಕ್ಸ್ಟ್ ಆಫ್ಟರು ಕ್ಲೀನ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ. ಅಂದವ್ರಿಗೂ ವೆಯ್ಟ್ ಮಾಡಿ.
ಆ್ಯಂಡ್ ಇದೂ ಅಷ್ಟೇ, ಫ್ರೀಸಲ್ಲಿ ಫ್ರೀಝರಲ್ಲಿರೋದನ್ನೆಲ್ಲ ತೆಗೆದು ಹೊರಗಡೆ ಹಾಕಿ ಅದರಲ್ಲಿರೋ ಅದಂತೂ ಫುಲ್ ಈ ಬೇಸಿಗೆ ಆಗಿರೋದ್ರಿಂದ ನಾನು ಸ್ವಲ್ಪ ಹೈಯಲ್ಲೇ ಇಟ್ಟಿದ್ದೆ, ಕೋಲ್ಡ್ ಜಾಸ್ತಿ ಇರಲಿ ಅಂತ. ಬೇಸಿಗೆ ಬಂದರೆ ನಾನು ಫುಲ್ ಹೈಯಲ್ಲೇ ಇಟ್ಟಿರ್ತೀನಿ. ಫುಲ್ ಎಲ್ಲ ಐಸೆಲ್ಲ ಕಟ್ಬಿಟ್ಟಿತ್ತು, ಗಡ್ಡೆ ಕಟ್ಬಿಟ್ಟಿತ್ತು ನೋಡಿ. ನಿಮಗೂ ತೋರಿಸ್ತೀನಿ ಯಾವ ಥರ ಗಡ್ಡೆ ಕಟ್ಟಿದೆ ಅಂತ. ಅದರೊಳಗಡೆ ಇದ್ದಿದ್ದು ಬಾಕ್ಸ್ ಎಲ್ಲ ತೆಗೆದು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಆ್ಯಂಡ್ ಅದರಲ್ಲೆಲ್ಲ ಸ್ವಲ್ಪ ಐಸೆಲ್ಲ ಗಡ್ಡೆ ಕಟ್ಟಿತ್ತಲ್ವ, ಅದನ್ನೆಲ್ಲ ಉದುರಿಸ್ಕೊಂಡು ನೀಟಾಗಿ ಒರೆಸ್ಕೊಂಡೆ. ಫ್ರೀಝರಲ್ಲಿ ನಾನು ಆದಷ್ಟು ಕಾಳುಗಳು ಮತ್ತು ಸ್ಪೈಸಸ್ಸೇ ಜಾಸ್ತಿ ಇಡೋದು. ಯಾಕಂದರೆ ಹೊರ್ಗಡೆ ಇಟ್ಟರೆ ಕಾಳಲ್ಲಿ ಹುಳ ಬೀಳೋ ಸಾಧ್ಯತೆ ಜಾಸ್ತಿಯೇ ಇರುತ್ತೆ. ಹಾಗಾಗಿ ಫ್ರೀಝರಲ್ಲಿಟ್ಟರೆ ನೀವು ಎಷ್ಟು ದಿನ ಬೇಕಾದರೂ ಮಡ್ಕೊಳ್ಳಿ, ಅದೊಂದು ಚೂರು ಕೆಡಲ್ಲ, ಒಂಚೂರು ಹುಳ ಬೀಳಲ್ಲ, ಏನೂ ಆಗೋಲ್ಲ. ನಾವು ಯಾವ ರೀತಿ ಮಡಗಿರ್ತೀರೋ, ಎಷ್ಟು ದಿನ ಮಡಗಿರ್ತೀರೋ ಅಷ್ಟು ದಿನವೂ ಚೆನ್ನಾಗಿರುತ್ತೆ. ಆದ್ದರಿಂದ ನಾನು ಫ್ರೀಝರಲ್ಲಿ ಏನಿಡಲ್ಲ, ಜಾಸ್ತಿ ಸ್ಪೈಸಸ್ಸು ಮತ್ತು ಕಾಳುಗಳನ್ನೇ ತುಂಬಿಟ್ಟಿರ್ತೀನಿ. ನಿಮ್ಮ ಮನೇಲೂ ಇದೇ ಥರನೇ ಮಾಡ್ತೀರಾ ನೀವು? ನಾನಂತೂ ಫ್ರೀಝರಲ್ಲಿ ಇದೇ ಥರನೇ ತುಂಬಿಡೋದು ನೋಡಿ. ಫುಲ್ ಐಸೆಲ್ಲ ಗಡ್ಡೆ ಕಟ್ಬಿಟ್ಟಿತ್ತು ನೋಡಿ. ನನ್ನ ಮಗ ಇರಲಿಲ್ಲ, ನನ್ನ ಮಗ ನೋಡಿದಿದ್ರಂತೂ ಫುಲ್ ಹಬ್ಬನೇ ಮಾಡ್ತಾಯಿದ್ದ.
ಅವನಿಗೆ ಇನ್ನೂ ಫ್ರೀಝರಲ್ಲಿ ಐಸ್ ಆಗೋದು ಅವನಿಗೆ ಗೊತ್ತಿಲ್ಲ, ಇನ್ನೂ ನಾನು ನೋಡಿಸಿಲ್ಲ. ಅದು ಮೇಲೆ ಇದೆಯಲ್ಲ ಐಸ್ ಮಾಡೋದು ನೀರು ಹಾಕಿ, ಅದನ್ನೂ ಅವನಿಗೆ ಗೊತ್ತಿಲ್ಲ. ಅದ್ರಲ್ಲಿ ಆ ನೀರು ಹಾಕಿದ್ರೆ ಐಸ್ ಆಗುತ್ತೆ ಅಂತ. ಅವನಿಗೇನಾದರೂ ಗೊತ್ತಾಯಿತು ಅಂದರೆ ಅದೇ ಕೆಲಸ ಮಾಡ್ತಾನೆ ಅವನು. ಅದಕ್ಕೆ ನಾನು ಅವ್ನಿಗೆ ಅದೇನು ಮಾ ಕೇಳ್ತಾನೆ, ಮಮ್ಮಿ ಏನದು ಮಮ್ಮಿ ಅಂತ. ಬಟ್ ನಾನು ಅದೇನು ಇಲ್ಲಪ್ಪ, ಅದೇನೋ ಒಂದು ಅಂತ ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಅವನಿಗೇನಾದರೂ ಮಮ್ಮಿ ಅದು ಅದು ಐಸ್ ಮಾಡೋದು ಅಂತ ಗೊತ್ತಾಯಿತು ಅಂದರೆ ಎನಿ ಟೈಮ್ ಚೇರ್ ಹಾಕ್ಕೊಂಡು ಅದ್ರ ಮೇಲೆ ನಿಂತ್ಕೊಂಡು ಅದ್ರಲ್ಲಿ ನೀರು ಹಾಕೋದು, ಐಸ್ ಮಾಡ್ಕೊಳ್ಳೋದು,
ಆಟ ಆಡೋದು ಇದೇ ಥರನೇ ಮಾಡ್ತಾನೆ. ಆದ್ದರಿಂದ ನಾನು ಅವ್ನಿಗೆ ಅದೇನು ಅಂತ ನಾನು ಹೇಳಿಲ್ಲ. ಗೈಸ್ ನೋಡಿ, ಎಲ್ಲನೂ ಕ್ಲೀನಾಗಿ ನೀಟಾಗಿ ಒರೆಸ್ಕೋತಾ ಇದ್ದೀನಿ. ಫ್ರಿಜ್ಜು ಇದ್ದರೂ ಪ್ರಾಬ್ಲಮ್ಮೇ, ಇಲ್ಲದೇ ಇದ್ದರೂ ಪ್ರಾಬ್ಲಮ್ಮೇ ಅಲ್ವಾ? ಹಾಗೆ ಅನ್ಕೋಬೇಡಿ, ಸುಮ್ಮನೆ ಜೋಕ್ ಮಾಡ್ದಷ್ಟೇ. ನೋಡಿ ಫೈನಲಿ ಎಲ್ಲ ಕ್ಲೀನ್ ಮಾಡಿದೆ. ಇವಾಗ ಏನಿದ್ರೂ ಅದರಲ್ಲಿ ಜೋಡಿಸ್ಕೊಂಡು ಆರ್ಗನೈಸೇಷನ್ ಮಾಡ್ಕೊಳ್ಳೋದಷ್ಟೇ. ನೀಟಾಗಿ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ ಯಾವ ಥರ ಕ್ಲೀನ್ ಮಾಡಿದ್ದೀನಿ, ಹೇಗೆ ಕಾಣುತ್ತಿದೆ ಅಂತ ನೀವು ನೋಡಿ.
ನೋಡಿ ಫೈನಲಿ ಅದರೊಳಗಡೆ ಇದ್ದಿದ್ದೆಲ್ಲ ತೆಗ್ದು ಹೊರಗಡೆ ಹಾಕಿ ಎಲ್ಲ ನೀಟಾಗಿ ಒರೆಸ್ಕೊಂಡಿದ್ದೀನಿ. ನೋಡಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಬಟ್ಟೆ ತೊಗೊಂಡು ಕ್ಲೀನಾಗಿ ಒರೆಸ್ಕೊಂಡಿದ್ದೀನಿ. ಬನ್ನಿ ಈಗ ಅದನ್ನೆಲ್ಲ ಮತ್ತೆ ಜೋಡಿಸೋಣ.
ನೋಡಿ ಈ ಬಾಕ್ಸ್ಗಳನ್ನೆಲ್ಲ ಖಾಲಿ ಮಾಡಿ ಇದರಲ್ಲಿ ಹಾಕ್ಕೋಬೇಕು. ಇದೆಲ್ಲ ಹೊಸದು, ಇದ್ರದ್ದೆಲ್ಲ ತೆಗೆದು ಇದ್ರಲ್ಲಿ ಹಾಕಿ ಅದರಲ್ಲಿ ಜೋಡಿಸೋಣ ಬನ್ನಿ. ಹಣ್ಣು ನೋಡಿ, ಇದು ಎಲ್ಲನೂ ಹಳೇದು ಬಾಕ್ಸಸಲ್ಲಿ ಇತ್ತಲ್ಲ ಅದನ್ನೆಲ್ಲ ತೆಗ್ದ್ಬಿಟ್ಟು ಇವಾಗ ಹೊಸ ಕಂಟೈನರ್ಗಳಿಗೆಲ್ಲನೂ ತುಂಬಿಸ್ತಾ ಇದ್ದೀನಿ. ಆಲ್ರೆಡಿ ಅದನ್ನೆಲ್ಲನೂ ಆ ಕಾಳುಗಳನ್ನೆಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಅದರಲ್ಲಿ ಕಲ್ಲು ಅದು ಇದು ಏನೋ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನಾಗಿ ನೋಡಿಕೊಂಡು ಕ್ಲೀನ್ ಮಾಡಿಕೊಂಡು ಕವರಲ್ಲಿ ಹಾಕಿಟ್ಕೊಂಡಿದ್ದೆ. ಇವಾಗ ಎಲ್ಲ ಹೊಸ ಕಂಟೈನರ್ಗಳಿತ್ತಲ್ಲ ಅದಕ್ಕೆಲ್ಲ ಹಾಕ್ಕೊಂಡು ಫಿಲ್ ಮಾಡಿಕೊಂಡು ಎತ್ತಿಕೊತಾ ಇದ್ದೀನಿ. ಹಾಗೆಯೇ ಕ್ಲೀನಾಗಿ ಒರೆಸ್ಕೊಂಡು ಒರೆಸ್ಕೊಂಡು ಎತ್ತಿಕೊತೀನಿ. ಎಲ್ಲ ಬಾಕ್ಸ್ಗಳನ್ನು ಕಾಳುಗಳು ತುಂಬಿ ಎತ್ತಿಕೊತೀನಿ. ನೋಡಿ, ಕಡಲೆಬೇಳೆ, ಕಡಲೆಪಪ್ಪು, ಬೇಳೆಕಾಳು, ತೊಗರಿಬೇಳೆ, ಅದು ಇದು ಎಲ್ಲ ಕಾಳು ಥರದ್ದು ಕಾಳುಗಳನ್ನು ಕಂಟೈನರ್ಗೆ ತುಂಬಿಸ್ಕೊಂಡು ಫ್ರೀಝರಲ್ಲಿ ಇಟ್ಕೊತೀನಿ. ಎಷ್ಟು ದಿನ ಆದರೂ ಕೆಡಲ್ಲ, ಹುಳನೂ ಬೀಳಲ್ಲ, ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ನೋಡ್ಕೊಂಡು ಬನ್ನಿ ನಾನು ಯಾವ ಥರ ಬಾಕ್ಸ್ಗಳಿಗೆ ತುಂಬಿಕೊಂಡು ಯಾವ ಥರ ಏನೇನು ಮಾಡ್ತೀನಿ ಅಂತ ನೋಡ್ಕೊಂಡು ಬನ್ನಿ.
ನೋಡಿ, ಫೈನಲಿ ಎಲ್ಲದನ್ನು ಇದರಲ್ಲಿ ಹಾಕಿಟ್ಟಿದ್ದೀನಿ. ಇದನ್ನು ಜೋಡಿಸ್ಬೇಕಷ್ಟೇ ಇನ್ನು. ನೋಡಿ, ಬಿಫೋರ್ ಫಸ್ಟ್ ಇದ್ದಿದ್ದು ಬಾಕ್ಸಸ್ ಎಲ್ಲ ಬಿಸಾಕ್ದೆ, ಇದೆಲ್ಲ ಹೊಸ ಕಂಟೈನರ್ಗಳು ಎಲ್ಲ ಇದರಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನು ಇವಾಗ ಫ್ರಿಜ್ಜಲ್ಲಿ ಜೋಡಿಸೋಣ ಬನ್ನಿ. ನೋಡಿ, ಫೈನಲಿ ಕ್ಲೀನಾಗಿ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ನೋಡಿ, ಬಿಫೋರ್ ಯಾವ ಥರ ಇತ್ತು ಅಂತ ನೀವು ನೋಡಿದ್ರಲ್ಲ, ಇವಾಗ ಆಫ್ಟರ್ ಯಾವ ಥರ ನಾನು ಕ್ಲೀನ್ ಮಾಡಿದ್ದೀನಿ, ಯಾವ ಥರ ಜೋಡಿಸ್ಕೊಂಡಿದ್ದೀನಿ ನೋಡಿ.
ಇದರಲ್ಲೆಲ್ಲ ಫುಲ್ಲು ಸ್ಪೈಸಸ್ ಇಟ್ಟಿದ್ದೀನಿ. Sambar powder, biryani powder, kebab powder ಮತ್ತು ಚಿಕನ್ ಮಸಾಲ, ಗರಂ ಮಸಾಲ ಈ ಥರ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದೆಲ್ಲ ಯೂಸ್ ಮಾಡಿರುವಂಥದ್ದು, ಯೂಸ್ ಮಾಡಿ ಉಳಿದಿರೋದು, ಇವಿನ್ನೂ ಯೂಸ್ ಮಾಡದೇ ಇರೋದು. ಆ್ಯಂಡ್ ಇಲ್ಲಿ ನನ್ನ ಮಕ್ಕಳದು ಓಟ್ಸ್ ಇಟ್ಟಿದ್ದೀನಿ. ಇದು ಸ್ವಲ್ಪ ರವೆ ಮತ್ತು ಅಲ್ಲಿ ಸ್ವಲ್ಪ ಮೆಡಿಸನ್ ಇಟ್ಟಿದ್ದೀನಿ. ನೋಡಿ, ಇಲ್ಲಿ ಫುಲ್ ಕಾಳುಗಳೆಲ್ಲನೂ ಹೊಸ ಕಂಟೈನರ್ಗೆ ಹಾಕಿ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ನೋಡಿ, ಬಿಫೋರ್ ಯಾವ ಥರ ಇತ್ತು ಆ್ಯಂಡ್ ಆಫ್ಟರ್ ನಾನು ಯಾವ ಥರ ಕ್ಲೀನ್ ಮಾಡಿದ್ದೀನಿ ನೋಡಿ. ನನಗೆ ಕಮೆಂಟ್ ಮಾಡಿ. ನಾನು ನೀಟಾಗಿ ಕ್ಲೀನ್ ಮಾಡಿದರೆ, ನೀಟಾಗಿ ಜೋಡಿಸಿದ್ರೆ, ನಿಮ್ಗೆ ಇಷ್ಟ ಆಗಿದರೆ ನನಗೆ ಸೂಪರ್ ಅಂತ ಕಮೆಂಟ್ ಮಾಡಿ. ನೋಡಿ, ಬಟಾಣಿ, ಅಲಸಂದೆ ಆ್ಯಂಡ್ ಹೆಸ್ರು ಕಾಳು, ಕಡಲೆ ಬೀಜ, ತೊಗರಿಬೇಳೆ ಆ್ಯಂಡ್ ಕಡಲೆಪಪ್ಪು, ಇನ್ನೂ ಏನೇನೋ ಇಟ್ಟಿದ್ದೀನಿ. ಅದು ಸ್ವಲ್ಪ ಉಳ್ದಿರೋ ಅಂಥ ಮೈದಾ ಮತ್ತು ಗೋಧಿ ಉಳ್ದಿರೋದದು ಕವರಲ್ಲಿ ಕಟ್ಟಿ ಇಟ್ಟಿದ್ದೀನಿ. ಇದು ಸ್ವಲ್ಪ ರವೆ. ನೋಡಿ, ಫೈನಲ್ ಲುಕ್ ಈ ಥರ ಇದೆ. ಬಿಫೋರ್ ಯಾವ ಥರ ಇತ್ತು ಆ್ಯಂಡ್ ಆಫ್ಟರ್ ನಾನು ಯಾವ ಥರ ಕ್ಲೀನ್ ಮಾಡಿದ್ದೀನಿ ನೋಡಿ. ಆ್ಯಂಡ್ ಇದೂ ಅಷ್ಟೇ, ಈ ಮ್ಯಾಟ್ಗಳೆಲ್ಲ ನಾನು ಮೀಶೋನಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ದು. ಮೀಶೋನಲ್ಲಿ ಸಿಗುತ್ತೆ ನೋಡಿ. ನೋಡಿ, ಅಂತೂ ಇಂತೂ ಫ್ರಿಜ್ ಕ್ಲೀನ್ ಮಾಡಿದ್ದಾಯಿತು. ಬಿಫೋರ್ ಯಾವ ಥರ ಇತ್ತು ಆ್ಯಂಡ್ ಆಫ್ಟರ್ ಯಾವ ಥರ ಆಗಿದೆ ನೋಡಿ. ಇಲ್ಲಿ ಏನಿಲ್ಲ, ಫುಲ್ ಸ್ವಲ್ಪ ನಮ್ಮತ್ತೆ ಎಲ್ಲ ಕಾಳೆಲ್ಲ ಸ್ವಲ್ಪ ಬಿಡಿಸಿಟ್ಟಿದ್ದಾರೆ. ನಾನಿಲ್ಲಿ ಸ್ವಲ್ಪ ಹಾಲಿಟ್ಟಿದ್ದೀನಿ. ಇದು ಪುದೀನ, ಇದು ಪುದೀನ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಆ್ಯಂಡ್ ಅದು ಹಸಿಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಸ್ವಲ್ಪ ಹೂವು ಇಟ್ಟಿದ್ದೀನಿ. ಆ್ಯಂಡ್ ಅದೆಲ್ಲ ಫುಲ್ ತರಕಾರಿ. ಕೆಳಗಡೆ ಎಲ್ಲನೂ ಟೊಮೆಟೊ ಅದು ಇದು ಇಟ್ಟಿದ್ದೀನಿ. ಇದು ಜ್ಯೂಸ್ ಇಟ್ಟಿದ್ದೀನಿ ಇಲ್ಲಿ. ಇದು ಜಿಂಜರ್ ಗಾರ್ಲಿಕ್ ಪೇಸ್ಟು ಆ್ಯಂಡ್ ಇದು ಸ್ವಲ್ಪ ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿದ್ದೀನಿ. ಆ್ಯಂಡ್ ಕೆಳಗಡೆ ಕೆಳಗಡೆ ಇದು ಕಾರ್ನ್ಫ್ಲೋರ್, ಕಬಾಬಿಗೆ ಯೂಸ್ ಮಾಡ್ತೀನಿ ನಾನು ಕಾರ್ನ್ಫ್ಲೋರ್ ಇದು. ಅಷ್ಟೇ, ಫ್ರಿಜ್ ಆರ್ಗನೈಸೇಷನ್ ಮುಗೀತು ನೋಡಿ.
ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching. See you next vlog. Bye.